ಪಾಲನೆ ಮಾಡಿ ಪ್ರತಿ ವರ್ಷವೂ ಸಹ.
ಕಾರ್ಯಕ್ರಮ ಅಧ್ಯಕ್ಷ ಆಗಿ ಆಯ್ಕೆಯಾಗಿದ್ದೆ. ಅದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಕ್ಲಬ್ನ ಮುಖ್ಯಸ್ಥರು ಹಾಗೂ ಸ್ನೇಹಿತರು ಮತ್ತು ಕ್ಲಬ್ನ ಮೆಂಬರ್ಸ್ ಎಲ್ಲ ಕೂಡ ಬಂದಿದ್ದರು. ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ, ನಾನು ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಾಗಿ ಹೇಳಬೇಕು ಅಂತಂದರೆ, ಇದು ಸರ್ವಿಸ್ ಓರಿಯೆಂಟೆಡ್ ಕಾರ್ಯಕ್ರಮ ಇದೆ. ಆ್ಯಕ್ಚುಲಿ ನಮ್ಮ ಕ್ಲಬ್ ಇರೋದೇ ಸರ್ವಿಸ್ ಓರಿಯೆಂಟೆಡು. ಸರ್ವಿಸ್ ಓರಿಯೆಂಟೆಡ್ ಆಗಿರೋದ್ರಿಂದ ಸೇವಾ ಮನೋಭಾವ ಜಾಸ್ತಿ ಇರುತ್ತೆ. ಸೇವಾ ಮನೋಭಾವ ಮಾಡಿ ಜೊತೆಗೆ ಮೆಂಬರ್ಸ್ಗಳನ್ನ ಜಾಸ್ತಿ ಮಾಡಿ ಎಲ್ಲ ಬಡವರಿಗೆ ಮತ್ತು ಶಾಲಾ ಮಕ್ಕಳಿಗೆ, ಅದರಲ್ಲೂ ಫೀಸ್ ಕಟ್ಟೋಕ್ಕಾಗದಿರೋಂಥ ಶಾಲಾ ಮಕ್ಕಳಿಗೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ, ಹಾಗೆ ಆಶ್ರಮಗಳಿಗೆ, ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಾವು ಕೆಲ್ ನಾವು ಮತ್ತು ಪ್ರಕೃತಿ ಸಂಬಂಧಪಟ್ಟಂಗೆ ಇವತ್ತು ಏನಿತ್ತು ಏನು ಇದು ಪರಿಸರ ದಿನಾಚರಣೆ, ಅದರದ್ದು ಕೂಡ ಮಾಡಿದ್ದೀವಿ, ಗಿಡ ನೆಡೋ ಕಾರ್ಯಕ್ರಮ. ಈ ಥರ ಪ್ರತಿದಿನ ಪ್ರತಿ ಸರಿ ಮುಂದೆ ಮಾಡ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಇಲ್ಲಿದೆ. ಹಾಗಾಗಿ ನಾನು ಅಧ್ಯಕ್ಷ ಆಗಿ ಅಧಿಕಾರ ವಹಿಸ್ಕೊಂಡು ಮುಂದೊಂದು ದಿನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅನ್ನೋ ಒಂದು ಆಸೆಯಿಂದ ಪಾದಾರ್ಪಣೆ ಮಾಡಿದ್ದೇನೆ. ನಮ್ಮ ಕ್ಲಬ್ಬು, ನಮ್ಮ ಸಂಸ್ಥೆ ಏನಿದೆ ಸರ್, ಇದು ಎಲ್ಲರಿಗಿಂತ ವಿಭಿನ್ನ. ಈಗ ನೀವೇನು ಹೇಳಿದ್ರಿ ಬೇರೆ ಬೇರೆ ಸಂಸ್ಥೆಗಳ ಹೆಸರು ಅವ್ರದ್ದು ಬೇರೆ ಥರ ಇರುತ್ತೆ. ಬಟ್ ನಮ್ದೇನಂದರೆ ನಾವೇನು ಮಾತು ಕೊಟ್ಟಿದ್ದೀವಿ ಅದೇನೆ. ಆಮೇಲೆ ನಮ್ಮ ಸಂಸ್ಥೆ ಇದೆಯಲ್ಲ, ಇದು ಇಂಡಿಯಾದಲ್ಲೇ ಹುಟ್ಟಿ ಇಂಡಿಯಾಗೋಸ್ಕರನೇ ಮಾಡೋಂಥ ಸಂಸ್ಥೆ. ನಮ್ಮ ಇಲ್ಲಿಂದ ಯಾವುದೇ ಥರದ್ದು ಫಂಡ್ಸು ಫಾರಿನ್ಗೆ ಹೋಗಲ್ಲ, ಫಾರಿನಿಂದ ಇಲ್ಲಿ ಬರಬೇಕು, ಆ ಥರದ್ದು ನೋಡಿ ಹುಟ್ಟಿ ಹಾಕಿರೋಂಥ ಸಂಸ್ಥೆ ಇದು. ನಮ್ಮ ಹಿರಿಯವರೆಲ್ಲ ಕೂಡ ಹುಟ್ಟಾಕಿರೋ ಸಂಸ್ಥೆ ಮೇಯ್ನ್ ಆಗಿದ್ದು ಅಲಯನ್ಸ್ ಸಂಸ್ಥೆಯ ಮೂಲ ಉದ್ದೇಶನೇ ಭಾರತದವ್ರಿಗೆ ಭಾರತದಲ್ಲೇ ಆಗಬೇಕು ಅನ್ನೋದು. ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಮತ್ತು ನಮ್ಮ ಎಲ್ಲ ಕಂಪ್ಲೀಟು ಪದಾಧಿಕಾರಿಗಳು, ನನ್ನ ಕ್ಲಬ್ನ ಪದಾಧಿಕಾರಿಗಳು ಇವ್ರದ್ದು ಸಹಕಾರ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲೂ ಕೂಡ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಒಂದು ಅಧಿಕಾರ ಸಿಗೋದಿಲ್ಲ, ನಿಮಗೆ ಗೊತ್ತು. ಆದರೂ ಕೂಡ ನಮ್ಮ ಕಾರ್ಯವೈಖರಿಯನ್ನು ನೋಡಿ ಮೆಚ್ಚಿ ನಮಗೊಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧಿಕಾರವನ್ನು ತುಂಬ ಅಂದರೆ ಮನ್ ಎಷ್ಟು ಎತ್ತರಕ್ಕೆ ನನ್ನ ಕೈಗಿಂತ ಹೆಚ್ಚು ಶಕ್ತಿ ಎಷ್ಟು ಮೀರುತ್ತೆ ಅಷ್ಟು ಶಕ್ತಿಯಿಂದ ತಗೊಂಡು ಹೋಗ್ತೀನಿ ಅಂತ ಭರವಸೆ ನೀಡ್ತೀನಿ. ಅದು ಅದು ನನ್ನ ಸುದಿನ, ಅದು ಪರ್ಸ್ನಲ್ ಲೈಫು. ಅದು ಕೂಡ ವಿವಾಹ ವಾರ್ಷಿಕೋತ್ಸವ ಅನ್ನೋದೇನಿದೆ ಅದು ನಮ್ಮ ಒಂದು ಪರ್ಸ್ನಲ್ ಆ್ಯಕ್ಚುಲಿ. ಅದನ್ನು ನಮ್ಮ ಮಾಜಿ ಅಧ್ಯಕ್ಷರು ಕ್ಷೇತ್ರಪಾಲ್ ಅವರು ಇದರಲ್ಲಿ ಬಂದು ಸರ್ಪ್ರೈಸಾಗಿ ಮಾಡಿ ಎಲ್ಲ ಮಾಡಿದ್ದಕ್ಕೆ ಅದು ಅವ್ರಿಗೊಂದು ಆಭಾರಿಯಾಗಿರ್ತೇನೆ. ಜೊತೆಗೆ ನಮ್ಮ ಸಂಸಾರನೂ ಕೂಡ ಈ ಒಂದು ಕ್ಲಬ್ಬಲ್ಲಿ ಎಲ್ಲನೂ ತೊಡಗಿಸ್ಕೊಳ್ಳೋಕ್ಕೆ, ಭಾಗಿಯಾಗೋದಕ್ಕೆ ಇದೊಂದು ಸಹಕಾರದ ಒಂದು ವೇದಿಕೆ ಆಯಿತು ಅಂತ ಅನ್ನಿಸ್ತಾ ಇತ್ತು ನನಗೆ.
ನಮ್ಮ ಅಲಯನ್ಸ್ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಒಬ್ಬೊಬ್ಬರು ಅಧ್ಯಕ್ಷರು, ಒಬ್ಬರು ಕಾರ್ಯದರ್ಶಿ, ಒಬ್ಬ ಖಜಾಂಚಿಯಾಗಿ ಪದಾಧಿಕಾರಿಗಳ ಮರುನಾಮಕರಣ ಆಗುತ್ತೆ. ಈ ಇದುವರೆಗೆ ನಾನು ಅಧ್ಯಕ್ಷನಾಗಿದ್ದೆ. ಈಗ ನಮ್ಮ ಶ್ರೀಯುತ ನಟರಾಜ್ರವರು ಈ ಸಾಲಿನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದರ ಅವ ಆರೋಹಣ ಕಾರ್ಯಕ್ರಮ ಅಂದರೆ ಪದೋನ್ನತಿ ಕಾರ್ಯಕ್ರಮ, ಪದಗ್ರಹಣ ಆರೋಹಣ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ ಈ ಥರ. ನಮ್ಮ ಸಂಘದ ಉದ್ದೇಶ, ಮೂಲ ಉದ್ದೇಶ ಸೇವಾ ಕಾರ್ಯಗಳು. ಸಮಾಜದಲ್ಲಿರ್ತಕ್ಕಂಥ ಕಡುಬಡವರಿಗೆ, ಕೀಳ ಕೆಳಹಂತದಲ್ಲಿರ್ತಕ್ಕಂಥ ಜನರಿಗೆ, ವೃದ್ಧಾಶ್ರಮಗಳಿಗೆ, ಸರ್ಕಾರಿ ಶಾಲೆಗಳಿಗೆ ನಾವು ಸೇವಾ ಕಾರ್ಯಗಳನ್ನು ಮಾಡಬೇಕು, ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಸೊ ಹಲವಾರು ವೃದ್ಧಾಶ್ರಮಗಳಿಗೆ ಊಟದ ವ್ಯವಸ್ಥೆ, ಬಟ್ಟೆ ವ್ಯವಸ್ಥೆ ಮತ್ತು ಪಡಿತರ ವ್ಯವಸ್ಥೆ, ಅಂದರೆ ಅಕ್ಕಿ ಬೇಳೆ ಕೊಡೋದು. ಈಗ ಮೈಸೂರು ಕಾರ್ಪೊರೇಷನಿಂದ ವಿದ್ಯಾವರ್ಧಕ ಕಾಲೇಜ್ ಎದುರುಗಡೆ ನಿರಾಶ್ರಿತರ ಆಶ್ರಮ, ಅಂದರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಯಾರು ರಸ್ತೆಯಲ್ಲಿ ಮಲಿ ಬದಿಯಲ್ಲಿ ಮಲಗಿರ್ತಾರೆ ಅಂಥವ್ರನ್ನ ಅವರು ವ್ಯಾನ್ ತಗೊಂಡೋಗಿ ಅವರ ಮನವೊಲಿಸಿ, ಬೈದು ಗೀದು ಅಲ್ಲ, ಎದುರಿಸುವಲ್ಲ, ಅವರ ಮನವೊಲಿಸಿ ಅವರು ಕರ್ಕೊಂಬಂದು ಆ ನಿರಾಶ್ರಿತ ಆಶ್ರಮದಲ್ಲಿ ಇಟ್ಟು ಊಟ ತಿಂಡಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಕೆಲವು ಸಾರಿ ಅವರು ಅಲ್ಲಿ ದುಡಿಯೋದಕ್ಕೂ ಹೋಗ್ತಾರೆ, ಕೆಲವು ಸಾರಿ ದುಡಿಯೋದಿಲ್ಲ. ಈ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ದಿನಗಳಲ್ಲಿ ಅವ್ರ ಕೆಲಸ ಇರೋದಿಲ್ಲ. ಅಂಥದ್ರಲ್ಲಿ ಅವರಿಗೆ ಊಟದ ಸಮಸ್ಯೆ ಆಗುತ್ತೆ. ಅಂಥ ದಿನಗಳಲ್ಲಿ ನಾವು ನಮಗೆ ಫೋನ್ ಮಾಡ್ತಾರೆ, ನಾವು ಅವರಿಗೆ ಪಡಿತರ ಕೊಟ್ಟು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಟರಾಜರವರ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ನೆಲೆ ಫೌಂಡೇಶನ್, ದಾಸನಪುರದಲ್ಲಿರ್ತಕ್ಕಂಥ ನೆಲೆ ಫೌಂಡೇಶನ್ ಅವರಿಗೆ ಹೋಗಿ ಅವರಿಗೆ ಊಟದ ವ್ಯವಸ್ಥೆ, ಮಧ್ಯಾಹ್ನದ ಊಟ, ಸಿಹಿ ತಿಂಡಿ ವ್ಯವಸ್ಥೆ ಮಾಡಿ ಅವರಿಗೆ ಉಪ ವಸ್ತ್ರ ವಸ್ತ್ರಗಳನ್ನು ನೀಡಿದ್ದೀವಿ ಇವತ್ತು. ಹಾಗೆ ಅವ್ರಿಗೆ ಅವಶ್ಯಕ ತುಂಬ ಬೆಡ್ ಹಿಡನ್ ಆಗಿದ್ದಾರೆ, ತುಂಬ ವಯಸ್ಸಾಗಿದೆ, ಎಂಬತ್ತು ವರ್ಷದ ಮೇಲ್ಪಟ್ಟು. ಅಂಥವ್ರಿಗೆಲ್ಲ ಡೈಪರ್ನ ಅವಶ್ಯಕತೆ ತುಂಬ ಇದೆ. ಚೇಂಜ್ ಮಾಡಿ ಅವ್ರು ಹೋಗ್ಲಿಕ್ಕಾಗಲ್ಲ. ಅಂಥವ್ರಿಗೆಲ್ಲರಿಗೂ ಒಂದೊಂದು ಬಾಕ್ಸು ಡೈಪರು, ವಸ್ತ್ರದ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಮಾಡಿ ಇವತ್ತು ಬಂದಿದ್ದೀವಿ. ಹೀಗೆ ಹಲವಾರು ಶಾಲಾ ಶಾಲೆಗಳನ್ನ ನಾವು ದತ್ತು ತಗೊಂಡು ಮಕ್ಕಳಿಗೆ ಏನು ನೀಡಿದೆ, ಸರ್ಕಾರಿ ಶಾಲೆಗಳನ್ನು, ಇನ್ನು ಬೇರೆ ಯಾವುದೇ ಶಾಲೆ ಇಲ್ಲ, ಸರ್ಕಾರಿ ಶಾಲೆಗಳನ್ನ ತಗೊಂಡು ಅವ್ರಿಗೆ ಏನು ನೀಡಿದೆ ಅದನ್ನು ನಾವು ಒದಗಿಸ್ತಾ ಇದ್ದೀವಿ. ನನ್ನ ಹೆಸರು ಕ್ಷೇತ್ರಪಾಲ ಅಂತ, ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಕಾರ್ಯದರ್ಶಿ.